ಸ್ನೇಹಿತರೆ, ಬೇಸಿಗೆ ಬಂತೆಂದರೆ ಅಲ್ಲಲ್ಲಿ ಹಾವುಗಳ ದರ್ಶನವಾಗುವುದು ಸಾಮಾನ್ಯ. ತಾಪಮಾನ ಹೆಚ್ಚಾಗುತ್ತಿದ್ದಂತೆ ತಂಪು ಪ್ರದೇಶ ಹುಡುಕಿಕೊಂಡು ಹೊರಬರುವ ಇವುಗಳ ಕುರಿತು ಜಾಗರೂಕತೆಯಿಂದ ಇರಬೇಕಾದ ಸಮಯವಿದು.
ನಾಗರಹಾವು
ಹಾಂ, ಹೌದು ಹೌದು ಹೌದು.
ಹೇಗೆ ಬಂತು ಇದಿಲ್ಲಿಗೆ?
ಎರಡು ದಿನಗಳ ಹಿಂದಷ್ಟೇ ತಂಪನ್ನರಸಿ ಮನೆಯೊಂದನ್ನು ಹೊಕ್ಕ ನಾಗಪ್ಪನನ್ನು Mysuru ಇನ ಹೆಸರಾಂತ ಉರಗ ಸಂರಕ್ಷಕರಾದ Snake Shyam ಅವರ ಪುತ್ರ Surya Keerthi ರಕ್ಷಿಸಿ ಮನೆಯವರ ಆತಂಕ ದೂರ ಮಾಡಿದ ಈ ರೆಸ್ಕ್ಯೂ ಆಪರೇಷನ್ ಅನ್ನೊಮ್ಮೆ ನೋಡಿ. ಬಳಿಕ Snake Shyam ಅವರ ಅನುಭವದ ನುಡಿಗಳನ್ನು ಕೇಳಿ.
ನಿಧಾನ ನಿಧಾನ, ಕೋಲು ಇಟ್ಕೊಂಡು ಬನ್ನಿ.
ಒಂದು ಪ್ಲಾಸ್ಟಿಕ್ ಕಂಟೈನರ್ ಇದೆಯಾ ನಿಮ್ಮ ಹತ್ರ?
ಹಾಂ, ಇದೆ ಇದೆ.
ಕೊಡಿ ಸರ್, ಕೊಡಿ ಸರ್.
ಬಾ, ಯಾವ ಥರ ಬೇಕು?
ಒಂದು ಖಾಲಿ ಚಾಕ್ಲೇಟ್ ಡಬ್ಬ, ಥ್ರೆಡ್ ಲಿಡ್ ಇರಬೇಕು.
ಕೊಡಿ ಕೊಡಿ ಸರ್.
ನೋಡಿ, ಅದು ಕೈನೇ ಟ್ರ್ಯಾಕ್ ಮಾಡ್ತಾ ಇದೆ, ಅದು ಹೆಂಗ್ ಕಚ್ಬೋದು ಅಂತ.
ಹ್ಮ್
ಕೊಡಿ.
ಹಾ, ಆ ಥರ ಸೂಪರ್ ಸರ್. ಇಡಿ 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 ಕೆಳಗೆ. ಫಸ್ಟ್ ಹಾವನ್ನ ಆಚೆ ಕಿತ್ಕೊಂಡ್ಬಿಡ್ರಿ.
ಬಾಗಿಲು
ಹುಕ್ಕಿಲ್ಲ
ಮುಚ್ಚಳ ತೆಗಿಲ್ಲ.
ಟಾರ್ಚ್ ಬೇಕಾ ಸೂರ್ಯ?
ಬೇಡ ಸರ್, ಬೇಡ ಸರ್. ಕ್ಯಾಮ್ರಾ ಚೆನ್ನಾಗಿದೆ, it's okay. But ಎಷ್ಟು ಬ್ಯೂಟಿಫುಲ್ ಆಗಿ ಹೋಗಿ ಒಳಗಡೆ ಕೂತಿದೆ ನೋಡಿ. ಯಾರು ನೋಡಿದ್ ಫಸ್ಟ್ ಹಾವನ್ನ?
ಈಗ ನಾನೇ ನಾನೇ ಇಲ್ಲಿ ಇಲ್ಲಿತ್ತು.
ಹೇಗೆ ನೋಡಿದ್ರಿ?
ಇಲ್ಲಿ ಬಂದ ಮನೆಗೆ ಬಂದಾಗ ಒಳಗಡೆ ಇತ್ತು.
ಹಾ,
ಯೂಶಲಿ ನಾವು ಬಾಗಿಲು ತೆಗಿಯೋ ಅಭ್ಯಾಸ, ಬಿಸಿಲು ಟೈಮ್ ಅಲ್ವಾ, ಹೊರಗಡೆ ಬಂದಾಗ ಬಾಗಿಲು ಯೂಶಲಿ ತೆಗಿತೀವಿ ನಾವು.
ಓಕೆ. ಹಾ, ಬಾಗ್ಲು ತೆಗೆದಿಟ್ಬಿಟ್ಟಿರ್ತೀರಾ. ಆಮೇಲೆ ನೀವು ಹೇಗೆ ನೋಡಿದ್ರಿ ಹಾವನ್ನ?
ಈಗ ಬಂದು ಮನೆಗೆ ಬಂದಾಗ ರೈಟ್ ಸೈಡ್ ಇಲ್ಲಿ ಎಡೆ ಎತ್ಕೊಂಡು
ಒಳಗಡೆ ಹೆಡೆ ಹಿಡ್ಕೊಂಡು ಕೂತ್ಕೊಂಡಿತ್ತು. ಓಕೆ ಬಮ್ಮ. ಸೊ ನಿಮ್ಗೆ ಅವಾಗ ನೋಡಿದಾಗಲೇ ಗೊತ್ತಾಯ್ತಿದ್ದು ನಾಗರ ಹಾವು ಅಂತ.
ಹ್ಞೂ, ಹೌದು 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 ಹೌದು. ಎಡೆ ಎತ್ಕೊಂಡು ಕೂತಿತ್ತು.
ಹ್ಞೂ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಬರಲಿ.
ಬಾಕ್ಸ್ ಒಳಗೆ ಹಾಕ್ಬಿಡ್ತೀವಿ.
ಬಮ್ಮ ಇಲ್ಲಿ ಪ್ಲೀಸ್. ಎಳಿಯೋಕ್ಕೂ ಆಗಲ್ಲ, ಅದಕ್ಕೆ ನೋವಾಗುತ್ತಲ್ಲ.
ಹ್ಮ್
ಸೊ ಅದು ಹೇಗೆ ಹೋಗುತ್ತೆ ಆ ಥರ ನೋಡ್ಕೊಂಡು ನಿಧಾನಕ್ಕೆ ಬಿಡಿಸ್ಕೊಳ್ಬೇಕು ನೋಡಿ.
His sound ಅದರದ್ದೇ ಅಲ್ವಾ?
ಹ್ಮ್, his sound ಅದರದ್ದೇ.
ಓ,
ಒಳಗೆ ಹಾಕ್ಬಿಡೋಣ ಇದನ್ನ. Very nice. ಇದು ತಿರುಗಿಸೋ ಥರ ಮುಸ್ಲನ? ಹಾಂ ಸರ್, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಏನು ತೊಂದರೆ ಇಲ್ಲ.
ನಾಗರಾವ್ನ ಇದು?
ನಾಗರಾವ್ ಸರ್. ನಾಗರಾವ್ ಅಲ್ಲ ಅಂತ ಡೌಟ್ ಆದ್ರೆ ಕೈ ಹಾಕಿ ಟೆಕ್ ಚೆಕ್ ಮಾಡ್ಬೋದು.
ನಾಗರಹಾವಿನ ರೆಸ್ಕ್ಯೂ ಆಪರೇಷನ್ ನೋಡಿದ್ರಲ್ಲ ವೀಕ್ಷಕರೇ. ಈಗ ಬೇಸಿಗೆಯಲ್ಲಿ ಹಾವುಗಳ ಕುರಿತು ಜಾಗ್ರತೆ ವಹಿಸುವ ವಿಚಾರವಾಗಿ Snake Shyam ಅವರ ಅನುಭವದ ನುಡಿಗಳನ್ನು ಕೇಳೋಣ.
ಏನಾಗುತ್ತೆ ಅಂದರೆ, ಹಾವು ಶೀತರಕ್ತ ಪ್ರಾಣಿ. ಇದಕ್ಕೆ ನಮ್ಮ ಥರ ಬೆವರಿನ ಗ್ರಂಥಿಗಳಿಲ್ಲ. ಬಿಸಿಲಿದ್ದಾಗ ತಣ್ಣಗಿರೋ ಜಾಗಕ್ಕೆ ಬರುತ್ತೆ, ತಣ್ಣಗಿದ್ದಾಗ ಬೆಚ್ಚಗಿರೋ ಜಾಗಕ್ಕೆ ಹೋಗುತ್ತೆ. ಏನಾಗುತ್ತೆ ಅಂದರೆ, ಬೇಸಿಗೆಯಲ್ಲಿ ತಾಪಮಾನ ಜಾಸ್ತಿ ಇರೋದ್ರಿಂದ ಹಾವುಗಳು ಭೂಮಿ ಒಳಗಡೆ ಕಾವು ಜಾಸ್ತಿ ಇರೋದ್ರಿಂದ ಎಲ್ಲ ಹೊರಗಡೆ ಬರುತ್ತೆ. ಹೊರಗಡೆ ಬಂದು ಏನಾಗುತ್ತೆ, ಸಾಮಾನ್ಯವಾಗಿ ನಿಮ್ಮನೇಲಿ ಆ ಹೂವಿನ ಕುಂಡಗಳು, ಆಮೇಲೆ ವಾಷಿಂಗ್ ಏರಿಯಾ, ಆಮೇಲೆ ಎಲ್ಲಿ ತಣ್ಣಗಿರುತ್ತೆ ಆ ಜಾಗದಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಇವತ್ತು ಏನಾಗುತ್ತೆ ಅಂದರೆ, ಸಾಮಾನ್ಯ ಜನಗಳೇನು ಮಾಡ್ತಾರೆ, ಮಲ್ಕೋಬೇಕಾದ್ರೆ ಗಾಳಿ ಬರಲಿ ಅಂತ ಮೈನ್ ಡೋರ್ನ ತೆಕೊಂಡು ಹೊರಗಡೆ ಹಾಲಲ್ಲಿ ಮಲಗಿರ್ತಾರೆ. ಅದು ಹಿಂದೆಗಡೆ ಬಾಗಿಲು ತೆಗೆದು ಮಲಗಿರ್ತಾರೆ. ಆ ಸಮಯಗಳಲ್ಲಿ ಹಾವು ಒಳಗಡೆ ಬರೋ ಸಾಧ್ಯತೆಗಳು ತುಂಬಾ ಇದೆ. ಆದ್ರಿಂದ ನೀವು ಆ ಥರನೇ ಬಾಗಿಲು ತೆಗೆದು ಮಲ್ಕೋಬೇಕು ಅಂದ್ರೆ ದಯವಿಟ್ಟು ಒಂದು ಮಸ್ಕಿಟೋ ಕರ್ಟನ್, ಅಂದ್ರೆ ಸೊಳ್ಳೆ ಪರ್ದೆ ಇರ್ತಕ್ಕಂಥ ಬಾಗಿಲನ್ನು ಹಾಕಿಸ್ಕೊಳ್ಳಿ. ಒಳಗಡೆ ಡೋರ್ನ ತೆಕ್ಕೊಂಡು ಈ ಸೊಳ್ಳೆ ಪರ್ದೆ ಇರ್ತಕ್ಕಂಥ ಒಂದು ಬಾಗಿಲನ್ನ ಕ್ಲೋಸ್ ಮಾಡ್ಕೊಂಡಿದ್ರೆ ಗಾಳಿನೂ ಬರುತ್ತೆ. ಈ ತರ ಯಾವ ಉರಗಗಳು ಯಾವುದು ಒಳಗಡೆ ಬರೋ ಸಾಧ್ಯತೆ ಇರೋದಿಲ್ಲ. ಏನಾಗುತ್ತೆ ಅಂದ್ರೆ, ಭೂಮಿ ಒಳಗಡೆ ಕಾವು ಈಗ ನೋಡಿ, ನಮ್ಗೇನೆ ಬೆವರಿನ ಗ್ರಂಥಿಗಳಿದ್ರು ಕೂಡ, ಎ ಸಿ ಇದ್ರು ಕೂಡ, ಫ್ಯಾನ್ ಇದ್ರು ಕೂಡ ಸೆಕೆ ಜಾಸ್ತಿ ಆದಾಗ ಬನಿಯನ್ ತೆಗಿತೀವಿ, ಶರ್ಟ್ ತೆಗಿತೀವಿ, ಆ ಥರ ಇದರಲ್ಲಿ ಇರ್ತೀವಿ. ಅದಕ್ಕೆ ಬೆವರಿನ ಗ್ರಂಥಿ ಏನು ಇಲ್ಲದೆ ಇರೋದ್ರಿಂದ ತಾಪಮಾನ ಜಾಸ್ತಿ ಆಗೋದ್ರಿಂದ ಸಾಮಾನ್ಯ ಹಾವುಗಳು ಜಾಸ್ತಿ ಈಚೆ ಬರುತ್ತೆ. ಇವಾಗ ಈ ಸಲ ಮಾತ್ರ ತುಂಬಾ ಬಿಸಿಲು ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಸಾಮಾನ್ಯ ಹತ್ತು ಗಂಟೆಯಿಂದ ಐದೂವರೆ ಆರು ಗಂಟೆ ತನಕ, ಅಂದ್ರೆ ಸಾಮಾನ್ಯ ನಾಲ್ಕು ಗಂಟೆ ನಾಲ್ಕೂವರೆ ತನಕ ಯಾವ ಹಾವುಗಳು ಜಾಸ್ತಿ ಸಾಮಾನ್ಯ ಓಡಾಡಲ್ಲ. ಯಾಕೆಂದ್ರೆ ಭೂಮಿ ಕಾವಿರುತ್ತೆ, ಓಡಾಡಕ್ಕಾಗಲ್ಲ. ಅದು ತಣ್ಣಗಿರ್ತಕ್ಕಂಥ ಒಂದು ಜಾಗದಲ್ಲಿ ಮಲಗಿರುತ್ತೆ. ಈಗ ಮರಿಗಳು ಈಚೆ ಬರೋ ಸಮಯ ಏಪ್ರಿಲ್ ಮೇನಲ್ಲಿ, ಅವಾಗ ಜಾಸ್ತಿ ಮರಿಗಳು ಕಾಣಿಸ್ಕೊಳ್ಳುತ್ತೆ, ಶೂ ಬಾಕ್ಸ್ ಒಳಗೆ ಹೋಗುತ್ತೆ, ಶೂ ಒಳಗೆ ಹೋಗುತ್ತೆ. ಆದ್ರಿಂದ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಾನು ಜನಕ್ಕೆ ಕೇಳ್ಕೊಳ್ಳೋದೇನೆಂದ್ರೆ, ಬೇಸಿಗೆ ಜಾಸ್ತಿ ಇರೋದ್ರಿಂದ ಹಾವುಗಳು ಈಚೆ ಬರೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ದಯವಿಟ್ಟು ಬಾಗಿಲನ್ನ ಯಾವಾಗಲೂ ಹಾಕೊಂಡಿರಿ. ವಾಷಿಂಗ್ ಏರಿಯಾ ಕಡೆ ಗಮನ ಇರಲಿ. ಗಿಡಗಳಿಗೆ ನೀರು ಹಾಕುವಾಗ ಬಹಳ ಹುಷಾರಾಗಿರಿ. ಆಮೇಲೆ ಗಿಡ ಕಿಟಕಿಗಳ ಪಕ್ಕ ಗಿಡಗಳನ್ನ ಇಟ್ಟಿರ್ತೀರಾ, ಆ ಕ್ರೀಪರ್ ಹತ್ಕೊಂಡು ಗಿಡ ಹತ್ಕೊಂಡು ಒಳಗಡೆ ಬರೋ ಸಾಧ್ಯತೆಗಳಿದೆ. ಆದಷ್ಟು ನಿಮ್ಮ ಮನೆಗಳಿಗೆ ಕಿಟಕಿ ಆಗಲಿ ಬಾಗಿಲುಗಳಲ್ಲಿ ಸೊಳ್ಳೆ ಪರ್ದೆ ಇರ್ತಕ್ಕಂಥ ಒಂದು ಕಿಟಕಿನ ಅಥವಾ ಬಾಗಿಲನ್ನ ಮೆಶ್ ಮೆಶ್ ಬಾಗಿಲು ಹಾಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಮೆಶ್
ಓಕೆ.
ಯಾಕೆಂದ್ರೆ ಹಾವು ಅದಾಗದೇ ಕಚ್ಚೋದಿಲ್ಲ. ಅದಾಗದೇ ಕಚ್ಚೋಗಿ ನಮ್ಮ ದೇಶದ ಜನಸಂಖ್ಯೆ ನೂರ ಮೂವತ್ತೈದು ಕೋಟಿ ಮುಟ್ತಿರ್ಲಿಲ್ಲ.
ಓಕೆ.
ಯಾರು ಗೊತ್ತು, ಗ್ರಾಚಾರ ತುಳಿದಾಗ ಅದಕ್ಕೆ ನೋವಾದಾಗ ಕಚ್ಚುತ್ತೆ. ಈಗ ಮನೆಯೊಳಗೆಲ್ಲೋ ಸೇರ್ಕೊಂಡಿರುತ್ತೆ, ನೀವು ಮಲಗಿರ್ತೀರಾ, ಎಲ್ಲ ಲೈಟ್ ಆಫ್ ಆಗಿರುತ್ತೆ. ರಾತ್ರಿ ನಿಮಗೆ ಮೂತ್ರ ವಿಸರ್ಜನೆಗೆ ಅವಸರ ಆದಾಗ ನೀವು ಲೈಟ್ ಹಾಕಿ ಎದ್ದಾಗ ನಿಮ್ಮ ಕಣ್ಣೇ ಕಾಣಿಸ್ಬೋದು. ಅಕಸ್ಮಾತ್ ಲೈಟ್ ಹೇಗಿದ್ರೆ ನಮ್ಮನೆ ತಾನೇ ಲೈಟ್ ಹಾಕೊಳ್ಳದೆ ಇದ್ರೇನು ಅಂತ, ಅಥವಾ ಕರೆಂಟೇ ಇಲ್ದಿರ್ಬೋದು. ಬೇಸಿಗೆ ಕಾಲದಲ್ಲಿ ಕರೆಂಟ್ ತೆಗೆಯೋದು ಜಾಸ್ತಿ. ಆ ಸಮಯದಲ್ಲಿ ತುಳಿದಾಗ ಏನಾಗುತ್ತೆ, ಹಾವು ಕಚ್ಚೋ ಸಾಧ್ಯತೆ ಇದೆ. ಆದ್ರಿಂದ ನಿಮ್ಮ ಜಾಗರೂಕತೆಯಿಂದ ನೀವಿದ್ರೆ ಖಂಡಿತವಾಗ್ಲೂ ಹಾವು ಅಪಾಯ ಇಲ್ಲ, ನಿಮಗೂ ಅಪಾಯ ಇಲ್ಲ.
ಓಕೆ. ಅಕಸ್ಮಾತ್ ಹಾವು ಕಚ್ಚಿದ್ರೆ ಮಾಡಬೇಕಾದಂಥ ಮೊದಲ ಕೆಲಸಗಳೇನು?
ನೋಡಿ, ಯಾವುದೇ ಹಾವು ಕಚ್ಚಿದ್ರು ಅಷ್ಟೇ, ವಿಷ ಇರಲಿ ವಿಷ ಇಲ್ಲದೆ ಇರಲಿ, ನಮ್ಗೆ ಗೊತ್ತಿರೋದಿಲ್ಲ. ಸುಮಾರು ಜನ ನಮಗೆ ಫೋನ್ ಮಾಡಿ ಕರೆ ಮಾಡಿ ಕೇಳ್ತಾರೆ, ಈ ಹಾವು ಕಚ್ಚಿದೆ, ವಿಷ ಇರೋದು ವಿಷ ಇಲ್ಲದೆ ಇರೋದು ಅಂತ ಕೇಳ್ತಾರೆ. ಫೋಟೋ ಕಳಿಸ್ತಾರೆ. ಅವರು ಕಳಿಸೋ ಫೋಟೋ ನಾನ್ ವೆನಮಸ್ ಆಗಿದ್ರು ಕೂಡ ನಾವೇನು ಮಾಡ್ತೀವಿ ಅಂದರೆ, ಆದಷ್ಟು ಬೇಗ ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ, ಕ್ಲಾಟಿಂಗ್ ಟೆಸ್ಟು ಬ್ಲೀಡಿಂಗ್ ಟೆಸ್ಟು ಮಾಡ್ತೀವಿ ಅಂತ ಹೇಳ್ತೀವಿ. ಕ್ಲಾಟಿಂಗ್ ಟೆಸ್ಟು ಬ್ಲೀಡಿಂಗ್ ಟೆಸ್ಟು ಏನು ತೊಂದರೆ ಇಲ್ಲ ಅಂದರೆ ಡಿಸ್ಚಾರ್ಜ್ ಮಾಡ್ಕೊಂಡು ಬರ್ತಾರೆ.
ಓಕೆ.
ಅಕಸ್ಮಾತ್ ಯಾವ್ದಾದ್ರು ವಿಷ ಇರ್ತಕ್ಕಂಥ ಹಾವು ಕಚ್ಚಿದ್ರೆ ಆದಷ್ಟು ಬೇಗ ಹತ್ತಿರದಲ್ಲಿರ್ತಕ್ಕಂಥ ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸ್ಬೇಕು. ಯಾವುದೇ ಕಾರಣಕ್ಕೂ ಆ ವ್ಯಕ್ತಿಗೆ ಕುಡಿಯೋಕ್ಕೆ ನೀರು ಕೊಡಬಾರ್ದು, ತಿನ್ನಕ್ಕೆ ಏನೂ ಕೊಡಬಾರ್ದು. ಹಾವಲ್ಲಿ ಎರಡು ಥರ ಇದೆ, ಒಂದು ನ್ಯೂರೋಟಾಕ್ಸಿನ್, ಒಂದು ಹಿಮೋಟಾಕ್ಸಿನ್ ಅಂತ. ನಾಗರಾವು ಕಟ್ಟಾವು ನ್ಯೂರೋಟಾಕ್ಸಿನ್, ವೈಪರ್ ಮಂಡ್ಲದವು ಹಿಮೋಟಾಕ್ಸಿನ್. ನಾಗರಾವು ಕಚ್ಚಿದ್ರೆ ಸೆನ್ಸರ್ ನರ್ವಸ್ ಸಿಸ್ಟಮ್ ಹಾಳಾಗುತ್ತೆ, ಮಂಡ್ಲದವು ಕಚ್ಚಿದ್ರೆ ಬ್ಲಡ್ ಸಿಸ್ಟಮ್ ಹಾಳಾಗುತ್ತೆ. ಸೊ ಆದಷ್ಟು ನಾನು ಹೇಳೋದೇನೆಂದ್ರೆ, ಯಾವುದೇ ಹಾವು ಕಚ್ಚಲಿ ಕೈ ಬೇಡಲ್ಲಿ ಕುಯ್ಯಕ್ಕೆ ಹೋಗಬೇಡಿ, ದಾರ ಕಟ್ಟಕ್ಕೆ ಹೋಗಬೇಡಿ, ಬಾಯಲ್ಲಿ ಎಳೆಯಕ್ಕೆ ಹೋಗಬೇಡಿ. ಆದಷ್ಟು ಬೇಗ ಹತ್ತಿರದಲ್ಲಿರ್ತಕ್ಕಂಥ ಆಸ್ಪತ್ರೆಗೆ. ಇವತ್ತೇನಂದ್ರೆ ಹಿಂದಿನ ಕಾಲದಲ್ಲಿ ಫೆಸಿಲಿಟಿ ಇರಲಿಲ್ಲ, ಇವಾಗ ತುಂಬಾ ಫೆಸಿಲಿಟಿ ಚೆನ್ನಾಗಿದೆ. ಎಲ್ಲರ ಮನೇಲೂ ವಾಹನಗಳು ಇದ್ದೇ ಇರುತ್ತೆ, ಆಂಬ್ಯುಲೆನ್ಸ್ ಇದೆ, ಒನ್ not eight phone ಮಾಡಿದ್ರೆ ಅವ್ರು ಬರ್ತಾರೆ, ಡಾಕ್ಟರ್ಗಳೆಲ್ಲ ಚೆನ್ನಾಗಿದ್ದಾರೆ, ಎಲ್ಲ ಆಸ್ಪತ್ರೆಯಲ್ಲಿ ಆಂಟಿ snake ವೆನಮ್ ಸಿಗುತ್ತೆ. ಆದಷ್ಟು ಬೇಗ ಹತ್ತಿರದಲ್ಲಿರ್ತಕ್ಕಂಥ ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸಿದ್ರೆ ಖಂಡಿತ ಉಳಿಸ್ಕೋಬೋದು. ನೀವು ಅಲ್ಲೆಲ್ಲೋ ಯಂತ್ರ ಹಾಕ್ತಾರೆ, ಅಲ್ಲೆಲ್ಲೋ ಮಂತ್ರ ಹಾಕ್ತಾರೆ ಅಂತ ಟೈಮ್ ವೇಸ್ಟ್ ಮಾಡಿ ನೀವು ಅಲ್ಲಿ ಯಂತ್ರ ಹಾಕೊಂಡು ಹಿಡ್ಕೊಂಡಾಗ ಅವರಿಲ್ಲ ಅಂದರೆ ಅಲ್ಲೊಂದು ಗಂಟೆ ವೇಸ್ಟು. ಅದರಿಂದ ಅದೆಲ್ಲ ಬೇಡ, ಆದಷ್ಟು ಬೇಗ ಹಾಸ್ಪಿಟಲ್ ಕರ್ಕೊಂಡ್ರೆ ಉಳಿಸ್ಕೋಬೋದು.
ಓಕೆ ಸರ್, ಧನ್ಯವಾದಗಳು.
ಧನ್ಯವಾದಗಳು, ದೇವರು ಒಳ್ಳೇದು ಮಾಡಲಿ.
ಸ್ನೇಹಿತರೆ, ನಂದು ಒಂದು ಸಲಹೆ. ನಿಮ್ಮೂರಲ್ಲೂ ಉರಗ ಸಂರಕ್ಷಕರಿರಬಹುದು. ಅವರ ಮೊಬೈಲ್ ನಂಬರನ್ನು ನಿಮ್ಮಲ್ಲಿ ರೆಡಿ ಇಟ್ಕೊಳ್ಳಿ. ಯಾವಾಗ ಸಹಾಯಕ್ಕೆ ಬರುತ್ತೆ ಅಂತ ಹೇಳಕ್ಕಾಗದು. ಮೈಸೂರಿಗರ ಪಾಲಿಗೆ ಹಾವುಗಳ ವಿಚಾರದಲ್ಲಿ ಆಪದ್ ಬಾಂಧವರಾದ Snake Shyam ಅವರ ಮೊಬೈಲ್ ನಂಬರನ್ನು ಇಲ್ಲಿ ಕೊಟ್ಟಿದ್ದೇನೆ. ಬರೆದಿಟ್ಟುಕೊಳ್ಳಿ ಮತ್ತು ಸಮಯ ಬಂದಾಗ ಅವರ ಸಹಾಯಕ್ಕಾಗಿ ಕಾಲ್ ಮಾಡಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.